ಅದೇ ಕಾಲದಲ್ಲಿ ಅಸ್ಖಲಿತರೇತಸ್ಕನಾದ ಬ್ರಹ್ಮಚಾರಿಯಾದ ಸದಾಚಾರಶೀಲನಾದ ಚೂಲಿ ಎಂಬ ಹೆಸರಿನ ಬ್ರಾಹ್ಮಣನು ಬ್ರಹ್ಮಜ್ಞಾನದ ಸಾಧನೆಗಾಗಿ ತಪಶ್ಚರಣೆ ಮಾಡುತ್ತಿದ್ದನು. ಊರ್ಮಿಳೆಯ ಮಗಳಾದ ಸೋಮದ ಎಂಬ ಗಂಧರ್ವ ಕನ್ಯೆಯು ತಪಸ್ಸಿನಲ್ಲಿ ನಿರತನಾಗಿದ್ದ ಚೂಲಿ ಮಹರ್ಷಿಯ ಅನುಗ್ರಹವನ್ನು ಪಡೆಯುವ ಸಲುವಾಗಿ ಅವನನ್ನು ಸೇವಿಸುತ್ತಿದ್ದಳು. ಸೋಮದೆಯು ಅನನ್ಯ ಶರಣಳಾಗಿ ಮಹರ್ಷಿಯನ್ನೇ ಶುಶ್ರೂಷೆ ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಧರ್ಮಿಷ್ಠನಾದ ಬ್ರಹ್ಮರ್ಷಿನಾದ ಚೂಲಿಯು ಅವಳ ಶುಶ್ರೂಷೆಯಿಂದ ತುಷ್ಟನಾದನು. ಸೋಮದೆಯ ಶುಶ್ರೂಷೆ ಮಾಡಿದುದರ ಫಲಪ್ರಾಪ್ತಿಯ ಕಾಲವು ಸನ್ನಿಹಿತವಾಯಿತು. ಚೂಲಿಯು ಗಂಧರ್ವಿಗೆ ಹೇಳಿದನು, ಸೋಮದೆ, ನಿನಗೆ ಮಂಗಳವಾಗಲಿ. ನಿನ್ನ ಶುಶ್ರೂಷೆಯಿಂದ ನಾನು ಸುಪ್ರೀತನಾಗಿದ್ದೇನೆ. ನಿನಗೆ ಪ್ರಿಯವಾದ ಯಾವ ಕಾರ್ಯ ಮಾಡಿಕೊಡಬೇಕೆಂಬುದನ್ನು ಹೇಳು. ಮಹರ್ಷಿಯು ತಾನು ಮಾಡಿದ ಶುಶ್ರೂಷೆಯಿಂದ ಸುಪ್ರೀತನಾಗಿರುವನೆಂದು ತಿಳಿದು ಪರಮ ಪ್ರೀತಿಯಾದ ಯಾರೊಡನೆ ಹೇಗೆ ಮಾತನಾಡಬೇಕೆಂಬುದನ್ನು ತಿಳಿದಿದ್ದ ಸೋಮದೆಯು ವಾಕ್ಯಕೋವಿದನಾದ ಚೂಲಿಗೆ ಸುಮಧುರವಾದ ಈ ಮಾತುಗಳನ್ನು ಹೇಳಿದಳು. ಮಹಾನುಭಾವನೆ, ನೀನು ಬ್ರಹ್ಮ ತೇಜಸ್ಸೆಂಬ ಲಕ್ಷ್ಮಿಯಿಂದ ಕೂಡಿರುವೆ. ಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ಅನವರತವೂ ಮಹಾ ತಪಸ್ಸನ್ನು ಮಾಡುತ್ತಿರುವ ನೀನು ಸಾಕ್ಷಾತ್ ಬ್ರಹ್ಮನೇ ಆಗಿರುವೆ. ನಿನ್ನಂತೆಯೇ ಬ್ರಹ್ಮನಿಷ್ಠನಾದ ಪರಮಧಾರ್ಮಿಕನಾದ ಪುತ್ರನನ್ನು ನಾನು ಅಪೇಕ್ಷಿಸುತ್ತೇನೆ. ಬ್ರಹ್ಮರ್ಷಿಯೇ, ನಾನು ಪತಿಯಿಲ್ಲದವಳು, ಆದರೆ ವಿಧವೆಯಲ್ಲ. ನಾನು ಇದುವರೆಗೂ ಯಾರೊಬ್ಬರನ್ನೂ ಮದುವೆಯಾಗಿಲ್ಲ, ಬ್ರಹ್ಮಚಾರಿಣಿಯಾಗಿದ್ದೇನೆ. ಅನನ್ಯ ಶರಣಳಾಗಿ ಬಂದಿರುವ ನನಗೆ ನಿನ್ನ ತಪಸ್ಸಿನ ಮಹಿಮೆಯಿಂದ ನಾನು ಪ್ರಾರ್ಥಿಸಿದಂತೆ ಬ್ರಹ್ಮನಿಷ್ಠನಾದ ಧಾರ್ಮಿಕನಾದ ಮಗನನ್ನು ಅನುಗ್ರಹಿಸು. ಬ್ರಹ್ಮರ್ಷಿಯಾದ ಚೂಲಿಯು ಪ್ರಸನ್ನನಾಗಿ ಸೋಮದೆಗೆ ಸರ್ವಶ್ರೇಷ್ಠನಾದ ಬ್ರಹ್ಮನಿಷ್ಠನಾದ ಒಬ್ಬ ಮಗನನ್ನು ಅನುಗ್ರಹಿಸಿದನು. ತನ್ನ ಸದ್ಗುಣಾತಿಶಯಗಳಿಂದ ಸರ್ವತ್ರ ಖ್ಯಾತನಾದ ಚೂಲಿಯ ಮಾನಸ ಪುತ್ರನು ಬ್ರಹ್ಮದತ್ತ, ಅಂದರೆ ಬ್ರಾಹ್ಮಣನಿಂದ ಕೊಡಲ್ಪಟ್ಟವನು.